ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಹೆಸರು ಬೆಳೆ ಖರ್ಚು ಮಾಡಿದ್ದು ಬರದೆ ತಮ್ಮ ಕೈಯಾರೆ ಹೆಸರು ಬೆಳೆ ನಾಶಪಡಿಸಿ ಪರಿಹಾರಕ್ಕೆ ಆಗ್ರಹಿಸಿದ ರೈತರು. ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೆಳೆ ಚೆನ್ನಾಗಿ ಬೆಳೆದು ಬಂದಿತ್ತು. ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾಗಿದೆ. ಅಳಿದುಳಿದಿರುವ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದರೆ ಒಂದು ಚೀಲ ಹೆಸರು ಸಹ ಆಗಲಿಲ್ಲ. ಒಂದು ಚೀಲ ಹೆಸರನ್ನು ಗದಗ ಎಪಿಎಂಸಿ ಮಾರುಕಟ್ಟೆಗೆ ಕೊಂಡೊಯ್ದರೆ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದರೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿಗೆ ಮಿಷನ್ಗೆ ಖರ್ಚಾಗಿದೆ. ಹೌದು, ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ಈ ಖರ್ಚಿನಿಂದಾಗಿ ಜಿಲ್ಲೆಯಾದ್ಯಂತ ರೈತರು ಜಮೀನಿಗೆ ಕಟಾವು ಮಷೀನ್ ತರುವುದಕ್ಕೂ ಸಾಧ್ಯವಾಗದಷ್ಟು ಹೆಸರು ಬೆಳೆ ಆಗಿರುವುದರಿಂದ ರೈತರು ಎಲ್ಲರೂ ಖರ್ಚು ಮಾಡಿದ್ದು ಬಾರದೇ ಇರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನು ಹರಗಿ ನಾಶಪಡಿಸಿದ ಕುಕನೂರು ತಾಲೂಕಿನ ಯರಂಚನ ಗ್ರಾಮದ ರೈತ ಮಾಂತೇಶ್ ಕುಳೂರವರು ಹಾಗೂ ರೈತ ಶಿವರಾಜ್ ಕಮ್ತರ್ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಈ ವೇಳೆಯಲ್ಲಿ ಜಿಲ್ಲೆಯ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳಬೇಕೆಂದು ದೊಡ್ಡ ರೈತರಿಂದ ಸಾಲ ಸೂಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನು ತಮ್ಮ ಕೈಯಾರೆ ಹರಗಿ ನಾಶಪಡಿಸಿದ್ದಾರೆ. ರೈತನ ಕಷ್ಟ ರೈತನಿಗೆ ಗೊತ್ತು. ವಿಶ್ವಕ್ಕೆ ಅನ್ನ ನೀಡುವ ರೈತರಿಗೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಸೇರಿ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ವಿಧಾನಸಭೆಯಲ್ಲಿ ಚರ್ಚಿಸಿ ಕೊಪ್ಪಳ ಜಿಲ್ಲೆಗೆ ಅನುದಾನ ಬಿಡುಗಡೆ ಮಾಡಿಸಿರಿ. ಕೂಡಲೇ ಕೊಪ್ಪಳ ಜಿಲ್ಲೆಯ ರೈತರಿಗೆ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿಯಂತೆ ಅತಿವೃಷ್ಟಿಯಿಂದ ಹಾಳಾದ ಬರ ಪರಿಹಾರವನ್ನು ನೀಡಿರಿ. ರೈತನ ಕಷ್ಟಕ್ಕೆ ನೆರವಾಗಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಿಯವರು ಆಗ್ರಹಿಸಿದರು.
ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ್, ಪೂರ್ಣ ಹಾಳಾಗ್ಯಾವು. ಎಕರೆಕ ಹದಿನೈ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ. ಗೊಬ್ಬರ ಬೀಜ ಏನು, ಬೀಜ ಬೀಜ ಏನು, ಗೊಬ್ಬರ ಏನು ಎಲ್ಲ ಹಾಳಾಗಿವಿ. ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟಾವ್ ಮಾಡಿದ್ರೆ ಆರು ಎಕರೆ ಹೊಲ ಕಟಾವ್ ಮಾಡಿದ್ರೆ ಒಂದ್ ಚೀಲ ಹೆಸರಾಗೈತಿ. ಮಾರ್ಕೆಟ್ನಾಗ ನೋಡಿದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮಿಷನ್ ಅಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ. ಕ ಒಂದು ಆಳಿಲಿ ಬಿಡಿಸಿದ್ದ, ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರ ಇವತ್ತ ಎಷ್ಟಪ್ಪ ಅಂದ್ರ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು. ಅವ್ರಿಗೆ ಕೂಲಿ ಅದು ಖರ್ಚು, ಈ ಮಿಷನ್ ಅಲ್ಲಿ ಹಾಕಿದ್ದು ಖರ್ಚು, ಎರಡು ಕಡೆ ಹೊರ್ತೈತೆ ಅನ್ನೋದಕ್ಕೆ ನಾವು ಈ ಇದ್ದ ಹೊಲನ ಹರಿಗಿ ಮುಂದಾದ್ರ ಅದು ಮುಂದಲ್ ಹಿಂಗಾರಿ ಬೆಳೆಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಾಕತ್ತೀವಿ. ಶಿವರಾಜ್ ತಂಗಡಿಗೆ ಅವರು ಸಚಿವರು ಅದ್ರ, ಉಸ್ತುವಾರಿ ಮಿನಿಸ್ಟರ್ ಅದ್ರ ನಮ್ಮ ಕೊಪ್ಪಳ ಜಿಲ್ಲೆದಾಗ. ಅವರು ಬಂದು ಎಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ, ಅಧಿಕಾರಿಗಳನ್ನು ವೀಕ್ಷ- ವೀಕ್ಷಣೆ ಮಾಡಿಲ್ಲ. ಎಲ್ಲರ ನಿರ್ಲಕ್ಷ್ಯದಿಂದ, ರಾ- ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗಕತ್ತೀವಿ. ಏಟ್ ರೈತ ಮುಖ್ಯಮಂತ್ರಿಗಳಿಂದ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗ್ಬೇಕು. ಹಗಲೆಲ್ಲ ಕೇಳಲ್ಲ, ನಿಮ್ಮ ಮನವಿ ಮಾಡ್ಕೊಂತೀವಿ. ನಮ್ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ನ ಕೇಳೋಣ? ಹಾಗಾಗಿ ನಾವು ನಿಮ್ಮ ಏಟ್.
ನಾವು ಪರಿಹಾರ ಹಾಕಿ ರೈತರನ್ನು ಉಳಿಸೋಂಥ ವ್ಯವಸ್ಥೆ ಆಗಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಂತೀನಿ.
ಏನೈತ್ರಿ ಇದ್ರಾಗ ಮಾಡಿದ ಖರ್ಚು ಬರಾಗಲ್ರಿ ಸರ. ಅದಕ್ಕಾಗಿ ಆರ್ ಎಕರೆಕ ಒಂದ್ ಪ್ಯಾಕೆಟ್ ಎರಡ್ ಪ್ಯಾಕೆಟ್ ಹಾಕವು. ಹರಗಿದ್ರ ಮುಂದಲ್ ಪೀಕಿಗೆರ ದಾರಿ ಆಗತ್ತಾರ ಕರ್ಗಾಕತ್ತೀವ್ರಿ ಸರ್.
ಮುಂದೆ ಏನಾಗ್ತದೆ?
ಮುಂದೆ ಕಡ್ಲಿ ಪಡ್ಲಿ ಹಾಕ್ಬೇಕ್ರಿ ಸರ್. ಹ್ಞೂ ರೀ.
ಈಗ ಎಷ್ಟು ಹರಿಗ್ ಬಿಟ್ರಂತ?
ಹ್ಞೂ ರೀ, ಹರಿಗ್ ಬಿಟ್ಟಿವ್ರಿ.
ಏನೇನು
ಏನು ಒಂದಿಟ್ಟು ಗೌರ್ಮೆಂಟ್ಲಿಂದ ಏನಾರ ಪರಿಹಾರ ಕೊಡಿಸ್ರಿ ನಮ್ಗ. ದೊಡ್ಡ ಬಡ್ದೋಗ್ರಿ, ಏನು ಕಾಳೆಲ್ಲ ಕಡಿಲ್ಲ ಇದ್ರಾಗ. ಏನು ನಾಲ್ಕು ಎಕರೆಗೆ ಒಂದ್ ಪ್ಯಾಕೆಟ್ ಆಗಲ್ರಿ ಸರ.
ಮಾಡ್ರಿ? ಏನ್ರಿ?
ವೀರಪ್ಪ ತೆಗ್ಗಿನ ಮೇಲೆ ಅಂತ ಹೇಳ್ರಿ.
ಸರ, ಇದು ಮತ್ತೆ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ಟು ಸರ. ಈಗ ಏನ್ ಮಾಡ್ಕು ಇವತ್ತ ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸಿಲ್ಲ ಸರ್ ನಾವು. ಇದೆಂತ ಆಗಿದಕ್ಕ ಒಂದ್ ಬುಡ್ಡಿ ಬಿಡ್ಸ್ರಿ ನಾಲ್ಕುನೂರು ನಾಲ್ಕುನೂರ ಐವತ್ತು ಕೂಲಿ ಕೇಳ್ತಾರ್ರಿ. ಅದ್ರ ಅದ್ರ ದಳಕ್ಕಾಗಲ್ಲ ಅಂತ ಹರ್ಯಾಕಂತೀವಿ ಸರ್ ನಾವು. ಏನ್ ಮಾಡ್ಬೇಕ್ರಿ ಈಗ?
ಎಷ್ಟು ಹೊಸದು ಹೆಸರು ಏನು ಬೇಕಿಲ್ಲ.
ಏನ್ ನೋಡ್ರಿ, ಹನ್ನೊಂದು ಎಕರೆ ಹೊಲ ಹಾಕಿರಿ ಸರ, ಏನೇ ಒಂದ್ ನಾಲ್ಕು ಪ್ಯಾಕೆಟ್ ಆಗ್ಯಾವ್ರಿ ಸರ. ಏನ್ ಮಾಡ್ಬೇಕು ಸರ?
ಹನ್ನೊಂದು ಎಕರೆಗೆ?
ಹ್ಞೂ ರೀ ಸರ, ನಾಲ್ಕು ಎಕರೆ ಹನ್ನೊಂದು ಎಕರೆ ಹೊಲ ನಾಲ್ಕು ಪ್ಯಾಕೆಟ್ ಆಗ್ಯಾವ್ರಿ. ಒಂದು ಕೂರ್ ಹೊಲ ಹರಗಿವ್ರಿ ಸರ. ಒಂದು ಹೊಲ ಬಿಡ್ಸಿಲ್ರಿ ನಾವು ಸರ್.
ತಮ್ಮ ಹೆಸರು?
ಶಿವರಾಜ ಕಮ್ತಾರ ಸರ್.